ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಧನಸ್ಸು ರಾಶಿಯವರಿಗೆ ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ನಿಮಗೆ ತ್ರಿಗ್ರಹ ಯೋಗ ಅಂದ್ರೆ ರಾಜಯೋಗದಂತೆ ಮೂರು ಮೂರು ಗ್ರಹಗಳು ಗೋಚಾರದಲ್ಲಿ ಶುಭ ಫಲ ಕೊಡ್ತಾ ಇದೆ ಅಂದ್ರೆ ಈ ತಿಂಗಳು ನೀವು ತುಂಬಾ ಚೆನ್ನಾಗಿರ್ತೀರಿ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಈ ತಿಂಗಳಲ್ಲಿ ಬಹಳ ಹೈಲೈಟ್ಸ್, ಬಹಳ ವಿಶೇಷವಾದಂತಹ ದಿನಗಳು ಅಂದ್ರೆ ಎರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯಗ್ರಹಣ, ಬುಧವಾರ ಭಾದ್ರಪದ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ. ಮೂರು, ಅದನ್ನ ಸಪರೇಟ್ ವಿಡಿಯೋ ಮಾಡ್ತೀನಿ. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನವರಾತ್ರಿ ಆರಂಭ ಗುರುವಾರದ ದಿನ. ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಹಾನವಮಿ ಆಯುಧ ಪೂಜೆ. ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ. ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮೂವತ್ತೊಂದು ಈ ತಿಂಗಳು ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನರಕ ಚತುರ್ದಶಿ. ಅದಾದ ನೆಕ್ಸ್ಟ್ ಡೇ ಒಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ. ಎಲ್ಲರಿಗೂ ಕೂಡ ಆಯುಧ ಪೂಜೆಯ ಶುಭಾಶಯಗಳು. ಹಾಗಾದ್ರೆ ಈಗ ಧನಸ್ಸು ರಾಶಿಯವರಿಗೆ ಯಾವ ತರ ರಾಜಯೋಗ, ಯಾವ ತರ ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು ಅಂತ ನಿಮ್ಗೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ನೋಡಿ, ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಗೋಚಾರದಲ್ಲಿ ಬುಧ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ. ಮತ್ತೆ ದಶಮ ಧನಸ್ಸು ರಾಶಿಯವರಿಗೆ ದಶಮಾಧಿಪತಿ. ದಶಮಾಧಿಪತಿ ಸಪ್ತಮಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನಾಗುತ್ತೆ? ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ಲಾಭ. ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲಿಂದ ಈಡೇರುತ್ತೆ? ನಿಮ್ಮ ವಿವಾಹ ಆಗಿದ್ರೆ ಪುರುಷರಾಗಿದ್ದರೆ ಪತ್ನಿಯಿಂದ, ಸ್ತ್ರೀ ಆಗಿದ್ರೆ ಪತಿಯಿಂದ. ಅಥವಾ ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ಅಲ್ಲಿಂದ ಲಾಭ. ನೀವು ವಿದೇಶ ಪ್ರಯಾಣ ಮಾಡಿದ್ರೆ ಅಲ್ಲಿಂದ ಲಾಭ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡಿದ್ರೆ ಬಿಸ್ನೆಸ್ ಅಲ್ಲಿ ಲಾಭ. ಅದರಲ್ಲೂ ಯಾವ ಬಿಸ್ನೆಸ್ಸು? ವಾಣಿಜ್ಯ ಬಿಸ್ನೆಸ್, ಬುದ್ಧಿಶಕ್ತಿಯಿಂದ ಮಾಡುವಂತ ಕೆಲಸ.
ಕಮ್ಯುನಿಕೇಶನ್ ಸಂಬಂಧಪಟ್ಟಂತ ಇಂಡಸ್ಟ್ರಿಗಳಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಅಲ್ಲಿ ನಿಮಗೆ ಲಾಭ. ನಿಮ್ಮ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ನೀವು ವಿದೇಶಕ್ಕೆ ಹೋಗ್ತೀರಾ ಅಥವಾ ವಿದೇಶದಿಂದ ಇಂಡಿಯಾಗೂ ಬರ್ಬೋದು. ಯು ಎಸ್ ಅಲ್ಲಿ ಇದೀನಿ ಗುರುಜಿ, ನಾನು ಇಂಡಿಯಾ ಟೂರ್ ಮಾಡ್ತಾ ಇದ್ದೀನಿ. ಇಂಡಿಯಾದಲ್ಲಿ ಇದೀನಿ ಗುರುಜಿ, ವಿದೇಶಕ್ಕೆ ಹೋಗ್ತಾ ಇದ್ದೀನಿ, ಅದರಿಂದನೂ ಕೂಡ ಲಾಭ. ನೋಡಿ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಬುಧ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಾಪ್ತಿ ಮಾಡ್ತಾನೆ. ಹಾಗಾದ್ರೆ ಬುಧ ಬಲ ಬಂತ, ಗುರುಬಲ ಇಲ್ಲ ಗುರುಬಲ ಇಲ್ಲ ಅಂತ ಟೆನ್ಷನ್ ತಗೋಬೇಡಿ. ಗೋಚಾರದಲ್ಲಿ ದೀರ್ಘಕಾಲದ ಫಲವನ್ನು ಕೊಡುವಂತ ಗ್ರಹಗಳು ಚೆನ್ನಾಗಿಲ್ದೇ ಇದ್ರೂ ಕೂಡ ತಿಂಗಳಲ್ಲಿ ರಾಶಿ ಪರಿವರ್ತನೆ ಆಗುವಂತ ಗ್ರಹಗಳು ನಿಮ್ಗೆ ಅದೃಷ್ಟವನ್ನ, ಲಕ್ಕನ್ನ ಕೊಟ್ಬಿಡ್ತವೆ ಅನ್ನೋದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಹಾಗಾದ್ರೆ ಬುಧ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ತರ ಫಲವನ್ನ ಕೊಡ್ತಾನೆ ಅಂದಾಗ ಪರಮ ಸುಖ, ಅಭಿವೃದ್ಧಿಯಲ್ಲಿ ಲಾಭ, ಧನ, ಧನಾದಾಯ, ದುಡ್ಡು ಫ್ಲೋ ಆಗ್ತಾ ಇರುತ್ತೆ, ಮನಿ ಫ್ಲೋ ಚೆನ್ನಾಗಾಗುತ್ತೆ, ಮಾನಸಿಕವಾಗಿ ಸಂತೋಷ, ಅನುಕೂಲಗಳು, ಉತ್ತಮ ಬಾಂಧವ್ಯ, ಸ್ನೇಹಿತರ ಜೊತೆ ಪಡಿತೀರಿ, ಕುಟುಂಬ ಜೀವನದಲ್ಲಿ ಸಂತೋಷ, ಯಂಗ್ ಪೀಪಲ್ ಜೊತೆಗೆ ನಿಮ್ಮ ಸ್ನೇಹ, ಫ್ರೆಂಡ್ಶಿಪ್ ಮಾಡ್ತೀರಿ. ಅಂದ್ರೆ ನಿಮಗಿಂತ ಚಿಕ್ಕ ವಯಸ್ಸು, ಹದಿನೈದು ಹತ್ತು ಹದಿನೈದು ವರ್ಷ ಚಿಕ್ಕವ್ರ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳುವಂಥದ್ದು, ದಾಂಪತ್ಯ ಸುಖ, ನಾಯಕತ್ವ ಗುಣ, ಒಟ್ಟು ಗುಂಪು ಸೇರಿಸಿ ಲೀಡರ್ ಅಂತ ಯಾರನ್ನ ಕರೀತಾರೆ? ಬರೀ ಅವ್ರು ಬದುಕಿರೋವರೆಗೂ ಕಂಪ್ನಿ ನಡ್ಸ್ಕೊಂಡ್ರೆ ಅವ್ರನ್ನ ಲೀಡರ್ ಅನ್ನಲ್ಲ. ಇವಾಗ ಟಾಟಾ ರತನ್ ಟಾಟಾ ಅವರು ಇದ್ದಾರೆ, ಅವರು ಅವರು ಈಗ ರಿಟೈರ್ಡ್ ಆಗಿದ್ರು ಕೂಡ ಆ ಕಂಪನಿ ಚೆನ್ನಾಗಿ ನಡೀತಾ ಇದೆ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಹಾಗೆ ನಡ್ಸ್ಕೊಂಡು ಹೋಗುವಂಥವ್ರಿಗೆ ಲೀಡರ್ ಅಂತ ಕರೀಲಾಗುತ್ತೆ. ಅಂತಹ ಗುಂಪು ಸೇರಿಸಿ ಕೆಲಸ ಮಾಡಿಸುವಂತಹ ಲೀಡರ್ ಆಗ್ತೀರಿ, ಮ್ಯಾನೇಜರ್ಗಳಾಗಿರ್ಬೋದು ನೀವು, ಬರಹದಲ್ಲಿ ಮುಂದುವರಿತೀರಿ, ನಿಮ್ಮ ಆಹ್ಲಾದಕರ ಮಾತಿನಿಂದ ಅಧಿಕಾರ ಪಡಿತೀರಿ, ಗೌರವವನ್ನ ನೀವು ಪಡೆಯುವ ಸಾಧ್ಯತೆಗಳಿದೆ. ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ಫಲಗಳು ಧನುಸ್ಸು ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ನಿಮ್ದು ಮೂಲ ನಕ್ಷತ್ರ ಇರ್ಬೋದು, ಪೂರ್ವಾಷಾಢ ನಕ್ಷತ್ರ ಇರ್ಬೋದು, ಉತ್ತರಾಷಾಢ ನಕ್ಷತ್ರ ಒಂದೇ ಪಾದ ಇರ್ಬೋದು. ನೀವು ಯಾವುದೇ ನಕ್ಷತ್ರ, ಮೂರು ನಕ್ಷತ್ರದಲ್ಲಿ ಯಾವುದೇ ನಕ್ಷತ್ರ ಒಂದೇ ಇದಾಗಿದ್ರೆ, ಧನಸ್ಸು ರಾಶಿ ಜಾತಕರಾಗಿದ್ರೆ ನಿಮಗೆ ಫಲಗಳು ಬುಧ ಮಹಾದಶೆ ನಡೀತಾ ಇದ್ರೆ ಪ್ರಾಪ್ತಿಯಾಗುತ್ತೆ. ಆಮೇಲೆ ಧನುಸ್ಸು ರಾಶಿಯವರಿಗೆ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ರಾಶಿ ಪರಿವರ್ತನೆ. ವ್ಯಯಭಾವ, ಭಯ ಪಡ್ಬೇಡಿ. ಶುಕ್ರ ಗೋಚಾರದಲ್ಲಿ ಹನ್ನೆರಡನೇ ಮನೆ ಸಂಚಾರ ಆದ್ರೂ ಶುಭ ಫಲ ಕೊಡ್ತಾನೆ. ಧನಸ್ಸು ರಾಶಿ ಜಾತಕರಿಗೆ ಶುಕ್ರ ಆರನೇ ಮನೆ ಅಧಿಪತಿ, ಲಾಭಾಧಿಪತಿ. ವ್ಯಯಭಾವದಲ್ಲಿ ಯಾವುದಕ್ಕೆ ವ್ಯಯ ಮಾಡ್ತೀರಿ? ದುಡ್ಡಿಟ್ಕೊಂಡು ಏನ್ ಮಾಡೋದು? ಎಂಜಾಯ್ ಮಾಡ್ಬೇಕಲ್ವಾ? ಶುಕ್ರ ಹನ್ನೆರಡನೇ ಮನೇಲಿ ಹೋದಾಗ ಉಲ್ಲಾಸಕ್ಕೋಸ್ಕರ ಎಂಜಾಯ್ ಮಾಡ್ತೀರಿ. ನಿಮ್ಮ ಡಿಸೈರ್ಸ್ ಫುಲ್ಫಿಲ್ಮೆಂಟ್ಗೋಸ್ಕರ, ಯಾವುದೇ ಡಿಸೈರ್ಸ್ ಆಗಿರ್ಬೋದು, ಬೆಡ್ ಕಂಫರ್ಟ್ಸ್, ಸೆಕ್ಷುವಲ್ ಡಿಸೈರ್, ಉಲ್ಲಾಸಗಳನ್ನು ಪಡೆಯೋಕ್ಕೋಸ್ಕರ ಹಣವನ್ನ ಖರ್ಚು ಮಾಡ್ತೀರಿ. ಯಾವುದಾದ್ರೂ ಒಂದು ಇದರಿಂದ ನಿಮಗೆ ದುಡ್ಡು ಬರುವ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನ ನೀವು ಮರಿಬಾರದು. ಈ ಸಮ್ ಈ ಸಮಯದಲ್ಲಿ ನೀವು ಪುರುಷರಾಗಿದ್ರೆ ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹ ಬಳಸ್ತೀರಿ. ಗುಪ್ತವಾಗಿ ಉಲ್ಲಾಸ ಪಡೆಯೋದಕ್ಕೋಸ್ಕರ ಖರ್ಚು ಮಾಡ್ತೀರಿ. ಶಯನ ಸಂಬಂಧಪಟ್ಟಂತ ವಸ್ತುಗಳ ಸಂಬಂಧದಿಂದ ಲಾಭ ಪಡಿತೀರಿ. ಬೆಡ್ಡು, ದಿವಾನ್ ಕಾಟು ಈ ತರ ಎಲ್ಲ ಮಾರಾಟ ಮಾಡುವಂಥವ್ರು. ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನ ಸಿಗುತ್ತೆ. ಧನ ಇನ್ವೆಸ್ಟ್ಮೆಂಟ್, ಹೂಡಿಕೆ ಮಾಡೋದ್ರಿಂದ ಲಾಭ ಗಳಿಸ್ತೀರಿ. ದಾನ ಧರ್ಮಗಳ ಕಡೆ ನಿಮ್ಮನ್ನ ನೀವು ತೊಡಸ್ಕೊಂತೀರಿ. ಗುಪ್ತವಾಗಿ ಉಲ್ಲಾಸ ಪಡೆಯಕ್ಕೆ ಖರ್ಚು ಕೂಡ ಮಾಡ್ತೀರಿ. ನೀವು ವಿವಾಹ ಆಗಿದ್ದರೆ ವಿಶೇಷವಾಗಿ ಪತ್ನಿ ಅಥವಾ ಪತಿಯಿಂದ ಶಯನ ಸುಖ ಪಡೀಬೋದು. ಇನ್ನು ಕೆಲವರು ಇತರರಿಂದನೂ ಕೂಡ ಪಡೆಯುವ ಸಾಧ್ಯತೆಗಳು, ಶಯನ ಸುಖ ಪಡೆಯುವ ಸಾಧ್ಯತೆಗಳು ಧನಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇದೆ. ನೋಡಿ, ಶುಕ್ರ ಶುಭ ಫಲ ಕೊಟ್ಟ, ಬುಧನು ಕೂಡ ಶುಭ ಫಲ ಕೊಟ್ ಕೊಡ್ತಾ ಇದ್ದಾನೆ. ನವಗ್ರಹಗಳಲ್ಲೇ ಆರೋಗ್ಯಂ ಪ್ರದದಾತುನೋ ದಿನಕರಹ ಅನ್ನುವಂತಹ ಸೂರ್ಯ, ಧನಸ್ಸು ರಾಶಿಯವರಿಗೆ ಸೂರ್ಯ ಬಹಳ ಇಂಪಾರ್ಟೆಂಟು. ಮಿತ್ರಗ್ರಹ, ಭಾಗ್ಯಾಧಿಪತಿ, ನಿಮ್ಮ ಅದೃಷ್ಟವನ್ನ ಬೆಳಗುವಂತಹ ಗ್ರಹ. ಅಂತಹ ಸೂರ್ಯ ನೀಚನಾಗ್ಬಿಡ್ತಿದ್ದಾನೆ ಅಂತ ಭಯ ಪಡ್ಬೇಡಿ. ಸೂರ್ಯ ಏಕಾದಶ ಭಾವದಲ್ಲಿದ್ದಾಗ ಧನಸ್ಸು ರಾಶಿಯವರಿಗೆ ಭಾಗ್ಯೋದಯ ಆಗುತ್ತೆ, ತಂದೆಯಿಂದ ಲಾಭ ಆಗುತ್ತೆ. ನೀವು ಆರಾಧನೆ ಮಾಡುವ ದೇವರಿಂದ, ಕುಲದೇವರಾಗಿರ್ಬೋದು, ನಿಮ್ಮ ಇಷ್ಟ ದೇವರಾಗಿರ್ಬೋದು, ಅವರ ಆಶೀರ್ವಾದದಿಂದ ನಿಮಗೆ ಹಣದ ಸುರಿಮಳೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಧನಸ್ಸು ರಾಶಿ ಜಾತಕರಿಗೆ. ಯಾಕಂದ್ರೆ ಏಕಾದಶ ಭಾವದಲ್ಲಿದ್ದಾಗ ಕೈಗೊಂಡ ಕಾರ್ಯಗಳಲ್ಲೆಲ್ಲ ಸೂರ್ಯ ಏನ್ ಮಾಡ್ಬಿಡ್ತಾನೆ, ಲಾಭವನ್ನ ಕೊಡ್ತಾನೆ ಧನಸ್ಸು ರಾಶಿ ಜಾತಕರಿಗೆ. ಉತ್ತಮ ಗೌರವ, ಅಂತಸ್ತು, ಸನ್ಮಾನಗಳನ್ನ ಪಡಿತೀರಿ, ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂತೋಷ ಕೂಟ ಮತ್ತು ಶುಭ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತೀರಿ. ರಾಜಕಾರಣಿಗಳ ಪರಿಚಯ ಮತ್ತು ಅವರ ಸಹಾಯ ಕೂಡ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ನೋಡಿ, ನಿಮಗೆ ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ನಡೀತಾ ಇದ್ರು ಶುಭ ಫಲ.
ಅಥವಾ ನಿಮಗೆ ಶುಕ್ರ ಮಹಾದಶ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರು ಶುಭ ಫಲ, ಸೂರ್ಯ ದಶೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರು ಶುಭ ಫಲ. ನೋಡಿ, ತ್ರೀ ಗ್ರಹಗಳು, ಮೂರು ಗ್ರಹಗಳು ನಿಮಗೆ ಶುಭ ಫಲ ಕೊಡ್ತಾ ಇರೋದ್ರಿಂದ ನಾನು ಹೇಳ್ತೀನಿ ನಿಮ್ಗೆ ರಾಜಯೋಗ ಧನುಸು ರಾಶಿಯವರಿಗೆ ಅಕ್ಟೋಬರ್ ತಿಂಗಳು. ಹಾಗಾದ್ರೆ ಇತರ ಗ್ರಹಗಳು, ಅದಕ್ಕೇನೆ ಹೇಳೋದು ಪ್ರಬಲ ಕರ್ಮ ಸಿದ್ಧಾಂತ. ಹಂಗಂದ್ರೆ ಏನು, ನಾವೇನು ಕರ್ಮಗಳು ಮಾಡಿದೀವಿ ಅದರಂತೆ ಗೋಚಾರದಲ್ಲಿ ಗ್ರಹಗಳು ಶುಭ ಮತ್ತೆ ಅಶುಭ ಫಲಗಳನ್ನ ಕೊಡ್ತಾರೆ. ಆದ್ರೆ ಮಂಗಳ ನಿಮಗೆ ಎಷ್ಟನೇ ಮನೆ ಅಧಿಪತಿ? ನಿಮಗೆಲ್ಲ ಗೊತ್ತಿರೋ ಹಾಗೆ ಪಂಚಮಾಧಿಪತಿ, ವ್ಯಯಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ನೀವು ಭಯ ಪಡ್ಲಿ ಅಂತ ಹೇಳ್ತಾ ಇಲ್ಲ, ಯಾವುದ್ರಲ್ಲೆಲ್ಲ ನೀವು ಎಚ್ಚರಿಕೆಯನ್ನು ತಗೋಬೇಕು ಅನ್ನೋಂಥ ವಿಚಾರಕ್ಕೋಸ್ಕರ ಹೇಳ್ತೀನಿ. ಏನ್ ಮಾಡ್ಬೋದು? ಅಪಘಾತಗಳಾಗ್ಬೋದು, ಗಾಯಗಳಾಗ್ಬೋದು, ಪೈಲ್ಸ್ ರೋಗ ಇರೋರಿಗೆ ಹೆಚ್ಚು ರಕ್ತಸ್ರಾವ ಆಗ್ಬೋದು, ಎಚ್ಚರ. ಕಣ್ಣಿನ ದೋಷಗಳಿದ್ರೆ ಬಹಳ ಎಚ್ಚರ. ಒಂದ್ಸಲ ಬ್ಲಡ್ ಪಾಯ್ಸನ್ ಆಗ್ಬಿಡುತ್ತೆ, ರಕ್ತ ವಿಷ ಆಗ್ಬಿಡುತ್ತೆ ಹೆಲ್ತ್. ಅದಕ್ಕೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದೇ ಬಹಳ ಮುಖ್ಯ ಅನ್ನುವಂಥ ವಿಚಾರ ಮರಿಬೇಡಿ. ಮೂಳೆ ಸಂಬಂಧಿ ನೋಯ ಮೂಳೆ ಸಂಬಂಧಿ ನೋವು ಬರ್ಬೋದು. ನಾನೆಂಬ ಅಹಂ ಅನ್ನೋದು ಬೇಡ. ಕೆಲವರಿಗೆ ಸೆರೆವಾಸ ಭಯ ಇರುತ್ತೆ. ಅದಕ್ಕೆ ಏನಂತ ಹೇಳಲಾಗುತ್ತೆ? ಮನೋವಿನಯ ನಾಶನ. ನಾನು ನಾನು ಅಂದ್ರೆ ನನ್ನಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನ. ಕೋಪ ಅನ್ನೋದು ಏನ್ ಮಾಡುತ್ತೆ? ನಮ್ಮಲ್ಲಿರುವಂತಹ ಪ್ರೀತಿಯನ್ನ ನಾಶ ಮಾಡುತ್ತೆ. ನಾನು ನಾನು ಅಂದ್ರೆ ನಮ್ಮಲ್ಲಿರುವಂತಹ ವಿನಯವನ್ನ ನಾಶ ಮಾಡುತ್ತೆ. ಅದಕ್ಕೆ ಕೆಲವೊಂದು ವಿಚಾರದಲ್ಲಿ ನೀವು ಜಾಗ್ರತೆಯಾಗಿರಬೇಕು. ಎಲ್ಲರಿಗೂ ಕೂಡ ಸದ್ಗುರು, ಇಡೀ ವಿಶ್ವದಲ್ಲೇ ಸದ್ಗುರು ಯಾರಪ್ಪ? ಎಲ್ಲರೂ ಟೈಟಲ್ ಇಟ್ಕೊಂಡಿರ್ಬೋದು. ಗುರುವಿನಗಿಂತ ದೊಡ್ಡ ಗುರು ಶಿವ. ಅದಕ್ಕೆ ಎಲ್ಲರೂ ಕೂಡ ಶಿವನನ್ನ ಓಂ ಸದ್ಗುರುವೇ ನಮಃ ಅಂತೇಳಿ ಮಂತ್ರ ಜಪ ಮಾಡ್ತಾ ಹಸುವಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿ ಇನ್ನೂ ಧನಸ್ಸು ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಎಲ್ಲರೂ ಕೂಡ ಧನಸ್ಸು ರಾಶಿಯವರು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅನ್ನುವಂತಹ ಒಂದು ಸಂಕಲ್ಪ ಮಾಡಿ ನಿಮ್ಮ ಕುಲದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ, ನಾನು ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಶುಭ ಭಾವನೆ ಶುಭ ಆಗ್ಲಿ, ಒಳ್ಳೇದಾಗ್ಲಿ, ನಿಮಗೆ ಶಾಂತಿ ಸಿಕ್ಲಿ, ನಿಮ್ಮ ಜೀವನ ಸೌಖ್ಯ ಮತ್ತು ಸಾರ್ಥಕತೆಯಿಂದ ಇರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಎಲ್ಲ ಕಡೆ ಜ್ಯೋತಿಷ್ಯದ ಬೆಳಕು ಇದು. ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಬೆಳಕು, ಸರ್ವಸ್ಯ ಲೋಚನಂ ಶಾಸ್ತ್ರಂ. ಅದಕ್ಕೆ ಎಲ್ಲ ಕಡೆ ಗೊತ್ತಾಗ್ಲಿ, ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.